Hi friends, welcome to Cu Jagan vlogs. Friends, ಏನು ಈ ಆನೆ ನೋಡ್ತಿದ್ದೀವಿ. ನಿನ್ನೆ ರಾತ್ರಿ ಸಮಯದಲ್ಲಿ ಇದು ರೈಲ್ವೆ ಬ್ಯಾರಿಕೇಡ್ಗೆ ಸಿಕ್ಕಾಕೊಂಡಿದೆ. ತುಂಬ ನರಕ ಯಾತನೆ ಅನುಭವಿಸಿದೆ. ಈ ಘಟನೆ ನಡೆದದ್ದು ನಾಗರಹೊಳೆಯ ಉದ್ಯಾನವನದ ವೀರಣ್ಣ ಹೊಸಳ್ಳಿ ಎಂಬಲ್ಲಿ ಈ ಘಟನೆ ನಡೀತಿದೆ. ಬ್ಯಾರಿಕೇಡ್ ಸಿಕ್ಕಿಕೊಂಡಂಥ ಆನೆಯನ್ನು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ರಕ್ಷಿಸಿದ್ದಾರೆ. ನಮ್ಮ ವೀರಣ್ಣ ಹೊಸಳ್ಳಿಯ ವ್ಯಾಪ್ತಿಯ ಅರಸು ಹೊಸಕಟ್ಟೆ ಅಂತೇಳುವ ಗ್ರಾಮದಲ್ಲಿ ನಡೆದಿದೆ. ಕೆರೆಯಲ್ಲಿ ಸಿಮೆಂಟ್ ಕಂಬದ ಬ್ಯಾರಿಕೇಡ್ ದಾಟಲಾಗದೆ ಆನೆ ಸಿಕ್ಕಾಕೊಂಡಿದೆ. ಎಂದಿನಂತೆ ಶನಿವಾರ ರಾತ್ರಿ ಅಂತ ಹೇಳಿದ್ರೆ ಒಂದು 8-8:30 ಗಂಟೆ ಸಮಯದಲ್ಲಿ ಕಾಡಿನಿಂದ ಹೊರಬಂದು ಹೊಟ್ಟೆ ತುಂಬಿಸಿಕೊಂಡು ರಾತ್ರಿ ಬೆಳಗಿನ ಜಾವ ಭಾನುವಾರ ಮುಂಜಾನೆ ಅರಣ್ಯಕ್ಕೆ ಮರಳುವ ಇನ್ನ ಸಮಯದಲ್ಲಿ ಈ ಘಟನೆ ನಡೆದಿದೆ. ಸುತ್ತಮುತ್ತಲ ಗ್ರಾಮದಲ್ಲಿ ಕಳೆದ 15 ದಿನಗಳಿಂದ ಭತ್ತ ಮತ್ತು ರಾಗಿಯ ಫಸಲನ್ನು ತಿಂದು ತುಳಿದು ನಾಶಪಡಿಸುತ್ತಿದ್ದಂಥ ಆನೆ ಬೆಳಗಿನ ಜಾವ ಇದನ್ನು ಗ್ರಾಮಸ್ಥರೆಲ್ಲ ನೋಡಿದ್ದಾರೆ. ಗ್ರಾಮಸ್ಥರೆಲ್ಲ ಅರಣ್ಯ ಇಲಾಖೆಗೆ ಸುದ್ದಿ ಮುಟ್ಟಿಸಿ ಅನಂತರ ಈ ಆನೆಯನ್ನು ರಕ್ಷಣೆ ಮಾಡಿರ್ತಾರೆ. ಪಾಪ ನೋಡಿ ಎಷ್ಟು ಕಷ್ಟಪಡ್ತಿದೆ ಅಂತೇಳಿ. ತುಂಬ ಕಷ್ಟಪಟ್ಟು ವಿಲವಿಲನ್ನೇ ಒದ್ದಾಡ್ತಿದೆ ಆನೆ. ನೋಡುಗರಿಗೆಲ್ಲ ಒಂದು ಮನೋರಂಜನೆ ಆಗಿತ್ತು ಇದು. ತುಂಬ ಬೇಸರದ ಸಂಗತಿ ಇದು. ಅಪರೂಪಕ್ಕಾಗುವಂಥ ವಿಷಯಗಳಲ್ಲ ಇದು, ದಿನನಿತ್ಯ ಆಗುವಂಥ ವಿಷಯಗಳು. ಪ್ರತಿದಿನವೂ ಈ ಥರ ಇಡೀ ಈ ಅರಣ್ಯದಂಚಲ್ಲಿ ಈ ಥರ ನಡೀತಾನೆ ಇರ್ತವೆ. ಕೆಲವೊಂದು ಬೆಳಕಿಗೆ ಬರುತ್ತದೆ. ಎಲ್ಲಿ ಸಾರ್ವಜನಿಕರ ಓಡಾಟ ಇರುತ್ತೆ ಅಂಥ ಜಾಗದಲ್ಲಿ ಇವುಗಳದು ಈ ಥರ ಕಾಣ ಸಿಗುತ್ತೆ. ಕೆಲವೊಂದು ಕಡೆ ಗೌಪ್ಯವಾಗಿಯೇ ಎಲ್ಲ ವಿಷಯಗಳು ಮುಚ್ಚಿ ಹೋಗುತ್ತೆ. ಒಂದು ಆನೆ ಸತ್ತು ಒಂದು ಗೊತ್ತಲ್ಲ, ಆನೆ ಸತ್ತ ಮೇಲೆ ಅದು ಆಕಸ್ಮಿಕ ಸಾವು ಅಂತೇಳಿ ಎಲ್ಲ ಪಬ್ಲಿಸಿಟಿ ಮಾಡ್ತಾರೆ, ಎಲ್ಲ ಗೊತ್ತಾದ ಹಾಗೆ. ಆನೆಯ ಹಾದಿಗೆ ರೈಲ್ವೆ ಕಂಬಿಗಳನ್ನು ಹಾಕಿ ವಿದ್ಯುತ್ ಉತ್ಪಾದನೆ ಮಾಡಿ ಅಣೆಕಟ್ಟುಗಳನ್ನು ನಿರ್ಮಿಸಿ ಅರಣ್ಯವನ್ನು ಮುಳುಗಿಸಿ ಈ ಆನೆ ಕಾರಿಡಾರ್ಗಳನ್ನು ಬಂದ್ ಮಾಡಿ ಎಲ್ಲವನ್ನು ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅವುಗಳ ಜಾಗವನ್ನು ಅವುಗಳು ಓಡಾಡುತ್ತಿದ್ದಂಥ ಜಾಗವನ್ನು ಈಗ ನಿರ್ನಾಮ ಮಾಡಿದ್ದಾನೆ. ಪಾಪ ಅವಕ್ಕೆ ಓಡಾಡಲು ಅವು ಯಾವುದೇ ಥರದ ಆನೆ ಕಾರಿಡಾರ್ಗಳಿಲ್ಲ, ಎಲ್ಲ ಬಂದಾಗಿದ್ದಾವೆ. ಆಕಸ್ಮಿಕವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಕಾಡಿಗೆ ಹೋಗಬೇಕಾದ್ರೂ ಈ ಹಿನ್ನೀರಿನಿಂದ ಮುಳುಗಡೆ ಆದಂಥ ಜಾಗದಲ್ಲಿ ಅವಕ್ಕೆ ಓಡಾಡಲಿಕ್ಕೆ ರೈಲ್ವೆ ಬ್ಯಾರಿಕೇಡನ್ನು ಅಳವಡಿಸಿ ಅವುಗಳ ಕಾರಿಡಾರನ್ನು ಮುಚ್ಚಲಾಗಿದೆ. ಅವು ಈಗ ತಮ್ಮ ಕುಟುಂಬದಲ್ಲಿ ವಾಸಿಸಲು ಸಾಧ್ಯವಾಗುತ್ತಿಲ್ಲ. ಅವುಗಳ ಕುಟುಂಬವನ್ನೆಲ್ಲ ಈಗ ನೋಡುತ್ತಿರುವಂತೆ ಎಲ್ಲ ಬೇರೆ ಬೇರೆ ಮಾಡಿದ್ದಾರೆ. ಕೆಲವೊಂದು ಕಡೆ ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗಿ ಇನ್ಯಾವುದೋ ಒಂದು ಅರಣ್ಯ ಭಾಗದಲ್ಲಿ ಬಿಡ್ತಾರೆ. ಅಲ್ಲಿ ಕೆಲವೊಂದು ಸತಿ ಪಾಪ ಅವಕ್ಕೆ ತುಂಬ ಕಷ್ಟ ಆಗುತ್ತೆ. ಎಕ್ಸಾಂಪಲ್ ಈಗ ನಾವು ತಗೊಳ್ಳೋದಾದರೆ ನಮ್ಮ ತಣ್ಣೀರನ್ನ ತಗೊಂಡು ಹೋದರು, ರೆಡ್ ಕಲರ್ನ ಅಳವಡಿಸಿದರು. ಆದರೆ ಏನಾಯಿತು ಕೊನೆಗೆ? ಯಾವುದೋ ಒಂದು ಭಾಗಕ್ಕೆ, ಕೇರಳದ ವಯನಾಡು ಭಾಗದಲ್ಲಿ ತಣ್ಣೀರು ದಾರಿ ತಪ್ಪಿ ಹೋಗ್ತಿದ್ದಾಗ ತಣ್ಣೀರನ್ನ ಕಾರ್ಯಾಚರಣೆ ಮಾಡಿ ಹಿಡಿತಾರೆ. ಎರಡನೇ ಸತಿ ಒಂದು 15 ದಿವಸದಲ್ಲಿ ಎರಡನೇ ಸತಿ ಕಾರ್ಯಾಚರಣೆ ಆಗುತ್ತೆ. ಓವರ್ ಡೋಸ್ ಸಿಕ್ಕಿದ ಕಾರಣ ತಣ್ಣೀರು ಅನ್ನು ಪುನಃ ಕ್ಯಾಪ್ಚರ್ ಮಾಡಿ ಅವರಿಗೆ ವೈದ್ಯರುಗಳಿಗೆ ಅರಿವಿಲ್ಲದೆ ತಾರಾಮರ ಈ ಡೋಸೇಜ್ಗಳನ್ನು ಬಳಸಿದ್ದಾರೆ. ಬಳಸಿ ಆದಮೇಲೆ ತಣ್ಣೀರನ್ನ ತಗೊಬಂದು ತಿರ್ಗಾ ನಮ್ಮ ಕರ್ನಾಟಕ ಬಾರ್ಡ್ರಿಗೆ ಬಿಡುವಷ್ಟರಲ್ಲಿ ಲಾರಿಯಲ್ಲೇ ಸತ್ತೋಗಿರ್ತಾನೆ. ಈ ಥರ ಘಟನೆಗಳೆಲ್ಲ ತುಂಬ ನಡೀತಾ ಇದೆ. ಏನಿಲ್ಲ, ಇವರೆಲ್ಲ ಆನೆಕಟ್ಟಿಗೆ ಬ್ಯಾರಿಕೇಡ್, ಈ ಬ್ಯಾರಿಕೇಡ್ ಹಾಕಿದ್ದಾರೆ. ಅದರ ಪಕ್ಕನೇ ಇವಕ್ಕೊಂದು ಕಾರಿಡಾರ್ ಫ್ಲೈಓವರ್ ಟೈಪ್ ಮಾಡಿ. ಈಗಿದೆ ಹಿಂದೆ ವಿಕ್ರಮ್ ಗೌಡ್ರೆಲ್ಲ ಹೇಳ್ತಿದ್ರು, ಫಾರಿನ್ ಕಂಟ್ರೀಸಲ್ಲೆಲ್ಲ ತುಂಬ ಬ್ಯಾರಿಕೇಡ್ಗಳನ್ನೆಲ್ಲ ಮಾಡಿದ್ದಾರೆ. ಆ ಬ್ಯಾರಿಕೇಡ್ ಹಾಕಿದ ಜಾಗದಲ್ಲಿ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಲಾಗಿದೆ, ಗೊತ್ತಿಲ್ಲದಾಗೆ ಫ್ಲೈಓವರ್ ಥರ. ಅದರೆಲ್ಲ ಆನೆ ಪಾಸ್ ಆಗುತ್ತೆ. ಎಲ್ಲಿಗೆ ಹೋಗ್ಬೇಕು? ಆ ಕಡೆ ಹೋದರೆ ಕಬಿನಿ, ಈ ಕಡೆ ಬಂದರೆ ನಮ್ಮ ಹೇಮಾವತಿ, ಹೇಮಾವತಿ ಹೆಂಗೋ ದಾಟಿ ಬಂದರೆ ಹಾಸನ ಹೈವೇ. ಹಾಸನ ಹೈವೇ ಭಾಗದಲ್ಲಿ ಗೊತ್ತಿರುವ ಹಾಗೆ ಒಂದೆರಡಲ್ಲ 4 ಹೈವೇಗಳು, ಗ್ಯಾಸ್ ಪೈಪ್ಲೈನ್, ಪೆಟ್ರೋಲಿಯಂ ಪೈಪ್ಲೈನ್ ಇದೆ. ಈಗ ಹೊಸ ಯೋಜನೆ ಅಂತೇಳಿದ್ರೆ ಎತ್ತಿನಹೊಳೆ. ಎತ್ತಿನಹೊಳೆ ಯೋಜನೆಯಲ್ಲಿ ತುಂಬ ಪ್ರಾಣಿಗಳಿಗೆ ತುಂಬ ಅನಾಹುತಗಳಾಗಿವೆ. ಅದಕ್ಕೆ ಆನೆಗಳು ಯಥೇಚ್ಛವಾಗಿ ಊರಿಗೆ ನುಗ್ಗಿದ ಆನೆಗಳು ಕಾಡಿನ ಭಾಗಕ್ಕೆ ಹೊರಬರಲಾರದೆ ಈಗ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ. ಎಲ್ಲ ಆನೆಗಳನ್ನ ವಾಪಸ್ ಬರಬೇಕಾದ್ರೆ ಈ ಆನೆ ಕಾರಿಡಾರ್ ಯೋಜನೆ ರೂಪಿತವಾಗಬೇಕು. ಈಗ ಗೊತ್ತಿರ್ಬೋದು, ಕಳೆದ 25 ವರ್ಷದಿಂದ ಆನೆಗಳ ಹಾವಳಿ ಅತಿ ಹೆಚ್ಚಾಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಕಾಡಿಂದ ಬಂದ ಆನೆಗಳೆಲ್ಲ ಊರಿಗೆ ವಾಪಸ್ ಹೋಗ್ತಾ ಇಲ್ಲ. ಏನು ಮರಿಗಳನ್ನಲ್ಲೇ ಹಾಕಿ ಆ ಮರಿಗಳಿಗೆ ಕಾಡಿನ ಅನುಭವ ಇರೋದಿಲ್ಲ. ಅವಕ್ಕೆ ಸ್ವಚ್ಛಂದವಾಗಿರೋ ತೋಟದಲ್ಲಿ ಅಭ್ಯಾಸ ಆಗ್ಬಿಟ್ಟಿರ್ತವೆ. ಕಾಡಿನ ಗಂಧ ಗಾಳಿ ಗೊತ್ತಿರೋದಿಲ್ಲ. ಅವು ಏನು ಮಾಡ್ತವೆ ಅಂತ ಹೇಳಿದ್ರೆ ರೈತರ ತೋಟದಲ್ಲಿ ಅಲ್ಲೇ ಉಳ್ಕೋತವೆ. ಕಾರಣ ಇಷ್ಟೇ, ಅವಕ್ಕೆ ಹೋಗ್ಲಿಕ್ಕೆ ರಸ್ತೆಗಳಿಲ್ಲ, ಗೊತ್ತಿಲ್ಲ, ಕಾಡಿನ ಬಗ್ಗೆನೇ ಅವಕ್ಕೆ ತಿಳುವಳಿಕೆ ಇಲ್ಲ. ಅದರಿಂದನೇ ಈ ಕರಡಿ ಆಗಿರ್ಬೋದು, ಈ ಥರ ಆನೆಗಳು ಗೊತ್ತಿರ್ಬೋದು, ಮೂಡಿಗೆರೆಯಲ್ಲಿ ಎಷ್ಟು ಆನೆಗಳಿದ್ದಾವೆ ಅಂತೇಳಿ. ಇವೆಲ್ಲ ಬ್ಯಾರಿಕೇಡ್ ಒಳಗಡೆ ಸಿಕ್ಕಾಕೊಂಡಿರುವಂಥ ಕಾರಣಕ್ಕಾಗಿ ಅವಕ್ಕೆ ಮರಳಿ ಕಾಡಿಗೆ ಹೋಗೋಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ಸರಿ ಮಾಡಬೇಕು. ಅದನ್ನು ಬಿಟ್ಟು ಆನೆನ ಹಿಡ್ಕೊಂಡು ಬಂದು ಹಾಸನದಿಂದ ಈ ಮೂಲೆ ಹೊಳೆ, ತಮಿಳ್ ಈಗ ಅದೊಂದು ಜಾಗ ನೋಡ್ಕೊಂಡಿದ್ದಾರೆ ಮೂಲೆ ಹೊಳೆ ಅಂತೇಳಿ. ಆ ಮೂಲೆ ಹೊಳೆಗೆ ಹೋಗಿ ಆದ್ಮೇಲೆ ಈಗ ಗೊತ್ತಲ್ಲ, ಬೇಲೂರಿಂದ ಹಿಡ್ಕೊ ಬಂದಂಥ ಮಕ್ನ ಆನೆಯನ್ನ ಕೇರಳದಲ್ಲಿ ಒಬ್ಬ ವಾಕಿಂಗ್ ಹೋಗ್ತಿದ್ದಂಥ ವ್ಯಕ್ತಿಯನ್ನು ಸಾಯಿಸುತ್ತೆ. ಕರ್ನಾಟಕ ಸರ್ಕಾರದಿಂದ 15 ಲಕ್ಷ ಅಂತ ಗೊತ್ತಿಲ್ಲ, ಅಲ್ಲಿ 25 ಲಕ್ಷ ಅಂತ ಗೊತ್ತಿಲ್ಲ, ಪರಿಹಾರ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕರ್ನಾಟಕದ ಆನೆ ಹತ್ಯೆ ಮಾಡಿತ್ತು ಅಂತೇಳಿ ಕೇರಳದ ಅವರಿಗೆ 25 ಲಕ್ಷ ಕೊಟ್ಟರು. ಇವರೆಲ್ಲ ಅದನ್ನೆಲ್ಲ ಬಂದೋಬಸ್ತ್ ಮಾಡಬೇಕು. ಕೆಲವು ಕಡೆ ರೈಲ್ವೆ ಬ್ಯಾರಿಕೇಡ್ ಕೆಲಸ ಮಾಡ್ತಾರೆ, ಕೆಲವು ಕಡೆ ಗ್ಯಾಪ್ ಬಿಡ್ತಾರೆ. ಆ ಗ್ಯಾಪಲ್ಲಿ ಇರುವಂಥ ಆ ಜಾಗದಲ್ಲಿ ನುಸುಳಿದಂಥ ಆನೆಗಳು ವಾಪಸ್ ಬರೋದೇ ಇಲ್ಲ. ಯಾಕೆಂತಂದ್ರೆ ಬರುವಾಗ ತುಂಬ ಕಷ್ಟಪಟ್ಟು ಬರಬೇಕಾಗುತ್ತೆ. ಅದಕ್ಕೆ ಅವು ಕಳ್ಳತನ ಬಿದ್ದು ತೋಟದಲ್ಲೇ ಉಳ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಮತ್ತು ಈ ವೀರನ ಮೊಸಳೆಯಲ್ಲಿ ಸಿಲುಕಿದಂಥ ಆನೆಯನ್ನು ಅರಣ್ಯ ಇಲಾಖೆಯವರು ಬೆಳಗಿನ ಜಾವ JCB ಮುಖಾಂತರ ತಂದು ಈ ಆನೆಯನ್ನು ರಕ್ಷಣೆ ಮಾಡಿದ್ದಾರೆ ಊರವರ ಸಹಾಯದಿಂದ. ಆನೆ ತುಂಬ ಸಂತೋಷದ ಕಾಡಿನ ಕಡೆ ಓಡಿದೆ. ಈ ಥರದ ಘಟನೆಗಳು ನಡೆಯದಿರಲಿ, ಇನ್ನಾದರೂ ಇದಕ್ಕೆ ಸೂಕ್ತ ಪರಿಹಾರವನ್ನು ಈ ಅರಣ್ಯ ಇಲಾಖೆಯವರು ಕಂಡುಹಿಡೀಲಿ. ತುಂಬ ಬೇಜಾರು, ಯಾಕೆಂತಂದರೆ ಈ ಥರ ಆಗಬಾರ್ದು. ಹೇಗೋ ಆನೆ ಬಚಾವಾಗಿದೆ. ಇದು ನಡೆದದ್ದು ನಮ್ಮ ನಾಗರಹೊಳೆ ಅರಣ್ಯದಂಚಿನ ಅರಸು ಹೊಸಕಟ್ಟೆ ಎಂಬ ಜಾಗದಲ್ಲಿ. ಓಕೆ ಫ್ರೆಂಡ್ಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Okay friends, thank you, bye.